ಚೆನ್ನಾಗಿ ಬಂದಿದ್ದಾವೆ ಎಲ್ಗಡಬ. ಇಲ್ಲಿ ಇಲ್ಲಿ ಇನ್ನೊಂದು ಮೂರು ನಾಲ್ಕಿದೆ. ಮತ್ತು ಇಲ್ಲಿ ಕುದೀತಾ ಇದೆ ನೋಡಿ, ಇನ್ನು ಹಾಕಿದ್ನಲ್ಲ ಈಗ ಅವು ಕುದೀತಾ ಇದ್ದಾವೆ ಫ್ರೆಂಡ್ಸ. ಆಲ್ರೆಡಿ ಊಟಕ್ಕಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ಯಜಮಾನರು ಕೂತಿದ್ದಾರೆ. ಆಯಿತು ಫ್ರೆಂಡ್ಸ, ಊಟ ಆದಮೇಲೆ ಮತ್ತೆ ಸಿಗ್ತೇನೆ. ಮತ್ತು ಡಯಟ್ನವರಿಗೆ ತುಂಬ ಒಳ್ಳೆಯದು ಇದು. ಮಧ್ಯಾಹ್ನ ಊಟ ತಿನ್ನಲ್ಲ, ಊಟ ಮಾಡೋದಿಲ್ಲಲ್ಲ ಅಂಥವ್ರು, ಮತ್ತು ರಾತ್ರಿ ಊಟ ಮಾಡಿ ಮಲಗೋದಿಲ್ಲ ಒಬ್ಬೊಬ್ಬರು, ಅಂಥ ಡಯಟ್ನವರಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಪೆಪ್ಪರ್ ಎಲ್ಲ ಹಾಕಿರೋದ್ರಿಂದ ಮಸ್ತಾಗಿರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಲಿಂಬೆ ರಸ, ಟೇಸ್ಟಿಯಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ರೆಸಿಪಿ ಎರಡು ಚಾನಲಲ್ಲಿ ಬರುತ್ತೆ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ. ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಶ್ರೇಯಾ ಕೂಡ ಹೋದ್ಲು. ಇವತ್ತು ತಿಂಡಿಗೆ ದೋಸೆ ಮಾಡಿದ್ದೀವಿ. ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಾರಿ. ಮತ್ತು ನೋಡ್ತೇನೆ. ಶ್ರೇಯನಿಗೆ ಅಂದರೆ ಬೇಗಿರುತ್ತಲ್ಲ ಬೆಳಗ್ಗೆ, ಅವಳು ಹೋಗುವಾಗ ನಂಗೆ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಅವಳು ಗಡಿಬಿಡಿ ಆಗುತ್ತೆ ನನಗೆ, ಅದಕ್ಕಾಗಿ ಅವಳು ಹೋಗುವಾಗ ಮಾಡಿಲ್ಲ. ಈಗ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ಇನ್ನು ಪಾತ್ರೆ ತೊಳೆದೆ, ಬಟ್ಟೆ ಸ್ವಲ್ಪ ಇದೆ ತೊಳೆದು ಹಾಕಬೇಕು. ಒಂದು ಸ್ವಲ್ಪ ನಿನ್ನೆ ಬಟ್ಟೆ ಆರಿರಲಿಲ್ಲ, ಸ್ವಲ್ಪ ಏನೋ ಬೆಳಕು ತೆಗೆದಿದೆ ಅಂಥೇಳಿ ಬಟ್ಟೆ ಹಾಕಿದ್ದೀನಿ ಹೊರಗಡೆ, ಅದಕ್ಕೆ ಇಲ್ಲೇ ಕೂತಿದ್ದೀನಿ. ಮಳೆ ಯಾವಾಗ ಬರುತ್ತೆ ಅಂತ ಹೇಳಿ ಬರೋದಿಲ್ಲ, ಬಂದರೆ ಸಪೂರಂತೂ ಬರಲ್ಲ, ಜೋರಾಗಿ ಬಂದುಬಿಡುತ್ತೆ, ಎಲ್ಲ ಚಂಡಿ ಬಿಡ್ತಾವೆ. ಆರ್ಯಾವು ಮೂರು ನಾಲ್ಕು ದಿನದ ಬಟ್ಟೆಗಳೆಲ್ಲ ಇಲ್ಲೆಲ್ಲ ನೀರು ಬಸದು ಆರ್ಯಾವು. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿಲು ಬಿದ್ದರೆ ಆರ್ತವೇನೋ ಅಂಥೇಳಿ, ಇಲ್ಲಾಂದರೆ ವಾಸ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಅದಕ್ಕೆ ಈಗ ಹೊರಗೆ ಹಾಕಿದ್ದೀನಿ ಫ್ರೆಂಡ್ಸ. ಆದರೂ ಮಳೆ ಯಾವ ಸಮಯದಲ್ಲಿ ಬರುತ್ತೋ ಗೊತ್ತಿಲ್ಲ. ಇನ್ನೂ ಚಹಾ ಕುಡ್ದಿಲ್ಲ ಫ್ರೆಂಡ್ಸ, ಬೆಳಗ್ಗೆ ಇದೇ ಕೆಲಸ ಆಯಿತು. ಇನ್ನು ಚಹಾ ಕುಡಿತೀನಿ. ಯಜಮಾನ್ರು ಕೂಡ ಈಗ ಎದ್ದಿದ್ದಾರೆ. ಯಜಮಾನ್ರು ಕೂಡ ಈಗ ಎದ್ದರು ಫ್ರೆಂಡ್ಸ. ಸ್ವಲ್ಪ ಯಾಕೋ ಹುಷಾರಿಲ್ಲ ಥರ ಇದು ಮಾಡ್ತಾಯಿದ್ದಾರೆ. ಆದರೂ ನಮಗೆ ಹೇಳ್ಕೊಳ್ಳಲ್ಲ ಅವರು ಏನೋ ಪಾಪ, ಅದೇ ಬೇಜಾರು. ಎಷ್ಟು ಕೇಳಿದ್ರು ಹೇಳಲ್ಲ, ಏನಿಲ್ಲ ಏನಿಲ್ಲ ಅಂತ ಸುಮ್ಮನೆ ಮಲಗ್ತಾರೆ. ಅವ್ರು ಮಲ್ಕೊಂಡಾರಲ್ಲ ಅಂತ ನಾವು ಸುಮ್ಮನೆ ಬಿಟ್ಬಿಡ್ತೇವೆ. ಈಗ ಎದ್ದಿದ್ದಾರೆ, ಒಂಬತ್ತುವರೆಗಿದೆ, ಈಗ ಸ್ನಾನಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ. ಅವ್ರಿಗೆ ಬಂದ ಮೇಲೆ ಸ್ವಲ್ಪ ಬೆಲ್ಲ ಚಹಾ ಮಾಡಿಕೊಡ್ತೀನಿ. ಚಹಾ ಮಾಡಿಕೊಟ್ಟು ನಾನು ಆವಾಗಲೇ ಚಹಾ ಕುಡಿದ್ರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ. ಇನ್ನೆಲ್ಲ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಕೆಲಸ ಇದೆ ಇವತ್ತು, ಹಾಗಾಗಿ ಸಿಕ್ಕಾಪಟ್ಟೆ ಇದೆ ಕೆಲಸ. ಬೆಳಗ್ಗಿನ ಸಾಯಂಕಾಲವರೆಗೂ ಮಾಡಿದರೆ ಆಗಲ್ಲ, ಅಷ್ಟು ಕೆಲಸ ಇದೆ. ಬೇಗ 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 ಮಾಡ್ಕೋತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತೀನಿ. ಯಾಕೆಂದರೆ ಸ್ವಲ್ಪ ಮಗನ ಹತ್ರ ಹೋಗ್ಲಿಕ್ಕಿದೆ, ಧನುಷನ ಹತ್ರ ಚಕ್ಲಿ ಅದು ಮಾಡಬೇಕಿದೆ. ನೋಡ್ತೇನೆ ಏನಾಗುತ್ತೆ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ನೋಡ್ತೀನಿ ಫ್ರೆಂಡ್ಸ್ ಏನೇನಾಗುತ್ತೆ ಅಂಥೇಳಿ ನಿಮಗೆ ಮತ್ತೆ ಸಿಗ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಮಹಾಂಕಾಳಿ ಕೈ ರುಚಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ ತುಂಬ ಅವಶ್ಯಕತೆ ಇದೆ ಅದಕ್ಕೆ. ಯಾಕಂದರೆ ನಂದು ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಬಂದಿದೆ, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಒಂದು ವಾರ ಎರಡು ವಾರದಲ್ಲಿ ಕಂಪ್ಲೀಟ್ ಆಗುತ್ತೆ. ನನಗೆ ಇನ್ನೂ ಇನ್ನೂರೈವತ್ತು ಜನ ಸಬ್ಸ್ಕ್ರೈಬರ್ ಬೇಕು ಪ್ಲೀಸ್. ಅದನ್ನು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಕೂಡ ಅಷ್ಟೇ, ಯಾಕೋ ವಿಡಿಯೋ ನೋಡ್ತೀರಿ ಲೈಕ್ ಮಾಡ್ತಾಯಿಲ್ಲ ಯಾಕೆ ಅಂತೇಳಿ ಗೊತ್ತಾಗ್ತಾಯಿಲ್ಲ, ವಿಡಿಯೋ ಇಷ್ಟ ಆಗ್ತದಿಲ್ಲ ಅದು ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಏನಾದರೂ ಆಗಲಿ ನಮ್ಮ ವಿಡಿಯೋ ನೋಡಿ ಪ್ಲೀಸ್. ಸ್ವಲ್ಪ ಮೇಲೆ ಹೊಂಟಿವಿ, ಯಾಕಂದರೆ ಟೈರಸ್ ಮೇಲೆ, ಸಾರಿ ಮೇಲೆ ಅನ್ನಟ್ಲೆ ಬೇರೆ ತಿಳ್ಕೊಂಡ್ರೆ, ಟೈರಸ್ ಮೇಲೆ ಹೊಂಟಿದ್ದೆ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಅಂಥೇಳಿ ಬಟ್ಟೆಗಳೆಲ್ಲ ಹಾಕಿದ್ದೇನೆ. ನಾವಿಲ್ಲಿ ನೋಡಿ ಎಷ್ಟು ಜೋರು ಕೂಗ್ತಾ ಇದ್ದಾವೆ ಫ್ರೆಂಡ್ಸ್. ಏನು ಗೊತ್ತಾ ನೋಡಿ ಎಲ್ಲ ಹೇಗಾಗಿದೆ ನಮ್ಮ ಅವಸ್ಥೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಯಜಮಾನ್ರು ಕೂಡ ಬಂದಿದ್ದಾರೆ. ನಮ್ಮ ನೋಡಿ ಗಿಡಗಳೆಲ್ಲ ಮುರ್ಕೊಂಡು ಹೆಂಗೆ ಬಿದ್ದವು ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಮಣ್ಣೆ ಗಿಡ ಮುರ್ಕೊಂಡು ನೋಡಿ ಹೆಂಗೆ ಬಿದ್ದೈತಿ ತೆಂಗಿನ ಮರದ. ಇಲ್ಲಿ ನೋಡ್ರಿ ಯಜಮಾನ್ರಲ್ಲಿ ಕಸ ಕೂತ್ಬಿಟ್ಟಿದೆ ಫ್ರೆಂಡ್ಸ್, ಹೋಗ್ತಾ ಇಲ್ಲ. ಈ ಥರ ಆಗಿದೆ ನಮ್ಮ ಮನೆ ಹತ್ರ ಅವಸ್ಥೆ. ಜೋರಿದೆ ಮಳೆ, ಏನೋ ಬಿಸಿಲು ಬಿತ್ತು, ಸಡನ್ಲಿ ಬಿಸಿಲು ಬೀಳುತ್ತೆ, ಸಡನ್ಲಿ ಹೋಗುತ್ತೆ. ಇಲ್ಲಿ ಕೀ ಇಡ್ತೇನೆ, ಕೀ ಹಾಕೊಂಡಿದ್ದೇನೆ ಮನೆಯದು. ಇಲ್ಲಿ ನೋಡ್ರಿ ತೆಗಿತೇನ್ರಿ ಇಲ್ಲಿ.
ಏನಿಲ್ಲ.
ಓ ತೆಗದ್ನಿ, ಪೈಪ್ ಹಾಕ್ರದನ್ರಿ. ನೋಡಿ ಫ್ರೆಂಡ್ಸ್,
ಅರೆ ಇಲ್ಲಿ ತೆಗೆದು ನಿನ್ನ ಅದು ಪುನಃ ಅಲ್ಲಿಗೆ ನಿಮ್ಮ ಬಗ್ಗೆ ಕೆಲಸ
ನೋಡಿ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ನೀರು, ಎಲ್ಲಿ ನೋಡಿದ್ರು ನೀ ನೀರು ನೀರು ಯಾವ ಥರ ಇದೆ. ಇಲ್ಲಂತೂ ಸೀಟ್ ಮೇಲೆ ನೀರು ಒಳಗೆ ಬರುತ್ತೆ ಅಂಥೇಳಿ.
ತೆಗೆದು ನಮ್ಮ
ಟೈಲ್ಸ್ ರೀ, ಹಾಂ ರೀ. ವಿಡಿಯೋ ಆಮೇಲೆ ಮಾಡ್ತೀನಿ ಫ್ರೆಂಡ್ಸ್, ಕೆಲಸ ಮಾಡ್ಕೋತೀನಿ, ಮಳೆ ಇಲ್ಲ ಈಗಲೇ. ನೋಡಿ ನಮ್ಮದು ಈ ಥರ ಇದೆ, ಫುಲ್ಲು ಹಸಿರು ಚೆನ್ನಾಗಿ ಅನಿಸುತ್ತೆ, ಇಲ್ಲ ಅಂತಲ್ಲ, ಮಸ್ತಾಗಿರುತ್ತೆ. ಮೊನ್ನೆ ಕಮೆಂಟ್ಸಲ್ಲಿ ನೋಡಿದ್ದೀನಿ, ನಮ್ಮ ಮೊನ್ನೆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕಮೆಂಟ್ಸ್ ಬಂದಿದ್ದಾವೆ ಫ್ರೆಂಡ್ಸ್. ಆದರೆ ಸೊಳ್ಳೆ ಅಂತೂ ಮಾತಾಡೋಕ್ಕಾಗಲ್ಲ, ಅಷ್ಟು ಸೊಳ್ಳೆ. ಬಿಸಿಲು ಬಿದ್ದರೆ ಸೊಳ್ಳೆ ಬರೋದಿಲ್ಲ, ಬಿಸಿಲು ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆ. ನೋಡಿ ಎಲ್ಲ ಇಲ್ಲೆಲ್ಲ ಬಾಳೆ ಗಿಡಗಳಂತೂ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟವು. ತೆಗಿಬೇಕಂದ್ರೆ ಈಗಂತೂ ಆಗಲ್ಲ ಫ್ರೆಂಡ್ಸ್, ತೆಗಿ ಅಂತ ಹೇಳ್ತಾ ಇದ್ದಾರೆ. ಮಳೆ ಅಂತೂ ಬಿಟ್ಟಿಲ್ಲ. ಇವತ್ತು ನೋಡಿ ಬಿಸಿಲು ಸ್ವಲ್ಪ ಬಿದ್ದಿದೆ ಅಂಥೇಳಿ ಅದಕ್ಕೆ ಮೇಲೆ ಬಂದೆ. ನೋಡಿ ನಮ್ಮ ಗುಲಾಬಿನ ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಅಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟು ಹೆದರಿಕೆ ಆಗುತ್ತೆ. ಆ ಕಡೆದೆಲ್ಲ ಗಿಡಗಳು ಈ ಕಡೆ ನಮ್ಮ ಕಡೆ ಬಾಕೊಂಡ್ಬಿಟ್ಟವು ಫ್ರೆಂಡ್ಸ್. ಅದು ಯಾವುದು ನಮ್ಮದಲ್ಲ, ಎಲ್ಲ ಬಾಗಿದಾವೆ ಅವರು ಸೈಟ್ನ್ಯಾನು, ಬೇರೆಯವ್ರ ಸೈಟ್ನ್ಯಾನು ಎಲ್ಲ ಹೋದ ಸರಿನೇ ಕ್ಲೀನ್ ಮಾಡಿಸಿದ್ರು ಅವರು ಕೂಡ. ಈ ಬೇಗ ಬಂದುಬಿಡ್ತವೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನೋಡಿ ಇಲ್ಲಿ ಯಜಮಾನ್ರು ಸೀಟ್ ಮೇಲಿಂದ ಕ್ಲೀನ್ ಮಾಡಿದ್ರು. ಅಲ್ಲಿ ಸೀಟ್ ಮೇಲೆ ಎಳಿಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ ನನಗೆ, ಅವರೇ ಹೋಗ್ತಾರೆ ಫ್ರೆಂಡ್ಸ. ನಾನು ಕೂಡ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಈಗ ಇದನ್ನೆಲ್ಲ. ನೋಡಿ ಇಲ್ಲಿ ಈ ಥರ ಇದೆ. ಇದು ಮರ ಒಂದು ಬಿದ್ದುಬಿಟ್ಟಿದೆ. ಅದೇನೋ ಹೇಳ್ತಾರೆ ನೋಡಿ, ಯಾವುದೋ ಅಂಟೆಳಕಾಯಿ ಏನೋ ಹೇಳ್ತಾರಲ್ಲ ಅದರದ್ದು, ಅದು ಚಿಕ್ಕ ಚಿಕ್ಕದು ಬುಗ್ರಿಕಾಯಿ ಅಷ್ಟು ಬರುತ್ತಲ್ಲ, ಚಿನ್ನ ಏನೋ ತೊಳಿತಾರಂತಾರೆ ಅದರದ್ದು ಫ್ರೆಂಡ್ಸ್. ಅದು ಮರ ಅಲ್ಲಿ ಹಚ್ಚಿ ಮುರಿದಿದೆ, ಅದಿನ್ನು ಯಾವಾಗ ಮುರಿದು ಬೀಳುತ್ತೋ ಗೊತ್ತಿಲ್ಲ. ಅದರೊಟ್ಟಿಗೆ ಮೊನ್ನೆ ನಮ್ಮ ತೆಂಗಿನ ಮರದ್ದು ಮಡಲ್ ಸಹ ಎಲ್ಲ ಬಿದ್ದುಬಿಟ್ಟವು. ಬಿದ್ದು ನೋಡಿ ಸೀಟ್ ಮೇಲೆಲ್ಲ ಕಸ ಹಾಕಿದ್ರು ಕವರ್ ಮೇಲೆ ಯಜಮಾನ್ರು. ಇನ್ನು ಮಳೆ ಬಂದಾಗ ಹೋಗ್ಬೇಕ್ರಿ ಅದು. ನೋಡಿ ಈ ಥರ ಆಗಿದೆ ನಮ್ಮದು ಅವಸ್ಥೆ. ಹೀಗಾಗಿ ಹೊರಗಡೆ ಬರೋದಿಲ್ಲ ಫ್ರೆಂಡ್ಸ್ ನಾನು ಜಾಸ್ತಿ ಹೆದರಿ, ಯಾಕಂದರೆ ಇದಕ್ಕೋಸ್ಕರನೇ ಬರಲ್ಲ ನಾನು. ಸೊಳ್ಳೆ ಕಡಿದ್ರೆ ನಮಗೆ ಅಲರ್ಜಿ. ಅಲ್ಲಿ ನೋಡಿ ನಾವು ಹಾದೋಗೋ ದಾರಿ ಕಾಣ್ತದಲ್ಲ, ನೀರು ಫುಲ್ಲು ನಿಂತಿದೆಯಪ್ಪ ನೋಡಿ. ಶ್ರೇಯ ಇವತ್ತು ಈ ಕಡೆಯಿಂದ ಹೋಗಿದ್ದಾಳೆ ಫ್ರೆಂಡ್ಸ್. ಮಳೆ ಬರೋ ಥರ ಆಯಿತು. ಈಗ ಯಜಮಾನ್ರು ನಾವು ಕೆಳಗೆ ಹೋಗ್ತೀವಿ ನೋಡಿ. ಇಲ್ಲಿ ತೆಗಿತಾ ಇದ್ದಾರೆ ಯಜಮಾನ್ರು. ಮೊನ್ನೆ ಗೆಲ್ ಬಿದ್ದಿದೆ ಅಲ್ಲ, ಈಚೆಯಿಂದ ತೆಗಿಬೇಕ್ರಿ. ಇದು ಇದು ಹಾಂ ಇದನ್ನ ಹಾಂ ರೀ, ಅಲ್ಲಿಂದ ಐತ್ರಿ. ಹಾಂ ಮಧ್ಯಕ್ಕಿಂದ ಐತ್ರಿ, ನಟ್ ಐತ್ರಿ. ಹಾಂ ಓಹೋ, ಸೀಟ್ ಮೇಲೆ ಬೀಳ್ಬಾರ್ದು ರೀ. ಹಾಂ ತೋರೈತೆ ಅದು. ಇದು ಹಿಡ್ದೈತ್ರಿ, ಅದನ್ನ ಗಿಡ ಬೀಳ್ತೈತ್ರಿ. ಅವು ಗೆಲ್ಲ ಹಿಡ್ದಾವ, ನಮ್ಮ ಮಡಲ್ಗಳು ಹಿಡ್ದಾವ್ರಿ. ಅದು ಗಿಡ ಬೀಳ್ಬೇಕಾದ್ರೆ ನಮ್ಮ ಮಡಲ್ ಗಟ್ಟಿ ಹಿಡ್ದೈತಿ ಇಲ್ಲಿ. ಹಾಂ ಹಂಗೆ ಜಗ್ ಒತ್ತಿರಿ ನೋಡಿ, ಪೈಪ್ ಮುರಿದಿರಿ ನೀವು. ನಮ್ಮ ಕಡೆದೆಲ್ಲ ಮೊನ್ನೆ ಬಂದು ನಾನು ಕ್ಲೀನ್ ಮಾಡಿ ಹೋಗೀನಿ ಈ ಕಡೆದೆಲ್ಲ.
ಮರ ಸತ್ತೋಯ್ತೇನಿದು?
ಸತ್ತ ಸತ್ತಿದ್ರೆ ಮತ್ತು ಇವು ಹೆಂಗೆ ಹಸಿರು ಇರ್ತೈತ್ರಿ? ಅದು ಹಸಿರು ಐತ್ರಲೇ. ಹ್ಞೂ ಈಗ ಮೇಲಿಂದೆಲ್ಲ ಹೋದ ಬಳಿಕ ಇಷ್ಟು ತೆಂಗಿನಕಾಯಿ ಬಿಟ್ಟೈತ್ರಿ ಅದು.
ಮತ್ತೆ
ಸತ್ತಿಲ್ರಿ ಅದು ಐತಿ. ಉಪ್ಪು ಹೊಯ್ಗೆ ಹಾಕಿನ ಮೊನ್ನೆ, ಉಪ್ಪು ಹೊಯ್ಗೆ ಹಾಕಿನ್ರಿ ಮೊನ್ನೆ. ಅಲ್ಲಿ ನಮ್ಮ ತೆಂಗಿನ ಮರದ ಮಡಲು ಹಿಡ್ಕೊಂಡೈತಿ ಫ್ರೆಂಡ್ಸ್ ಅದು. ಇಲ್ಲಾಂದರೆ ಕೆಳಗೆ ಬೀಳ್ತೈತಿ ಇಷ್ಟೊತ್ತಿಗೆ ಅದು ಮರ. ಯಾವಾಗ ಬೀಳ್ತದೆ ಬೀಳ್ತದೆ. ಈಗ ನಾವು ಜಗ್ಲಿಕ್ಕೂ ಆಗೋದಿಲ್ಲ. ಆಚೆ ಹೋಗಿ ಎಲ್ಲಿ ಕೂತಿರ್ತಾವ ಅನ್ನೋದು ಗೊತ್ತಿಲ್ಲ. ಸಿಂಬೆಗೆ ಈ ಹಾವು. ಅದಕ್ಕೆ ಯಜಮಾನ್ರು ಹೋಗ್ತಾನೆ ಅಂದ್ರೆ ಬೈದು ಬಿಡಿಸಿದ್ದೀನಿ ಫ್ರೆಂಡ್ಸ್. ಅದು ಬಿದ್ದರೆ ಆ ಕಡೆಗೆ ಹೇಗಿದ್ರು ಬೀಳ್ತದೆ ಅಂಥೇಳಿ ಈಗ ಕೆಳಗೆ ಹೋಗ್ತೀನಿ. ಅಲ್ಲೇನು ಮಾಡ್ತೀರಿ? ಮಳೆ ಐತಿ, ಇದು ಕಾಲು ಜರಿತ ಹೋಗ್ಬೇಡ. ಚಪ್ಪಲ್ ಕಳ್ದವ್ರಿ, ಚಪ್ಪಲ್ ಕಳ್ದೋಗ್ರಿ. ಇವ್ರು ಹೇಳಿದ್ರೆ ಒಟ್ಟ ಕೇಳಲ್ಲ ಫ್ರೆಂಡ್ಸ್. ಅದು ವಯರ್ ಇದಾಗ್ಯಾವ ಅಲ್ಲೆಲ್ಲ.
ನೋಡಿ ಇಲ್ಲಿ ಇಳಿತಾ ಇದ್ದಾರೆ. ಈ ಮಳೆಗಾಲದಲ್ಲಿ ಕಷ್ಟ ಫ್ರೆಂಡ್ಸ್. ಕಿಲ್ಲಿ ನೋಡಿ ಹೇಗೆ ಕೂತ್ರು. ಅಲ್ಲಿ ಸ್ವಲ್ಪ ಕಸ ಇರುತ್ತೆ ಕಿಟಕಿ ಮೇಲೆ, ತೆಗಿಲಿಕ್ಕೆ ಹೋಗಿದ್ದಾರೆ. ಈ ಥರ ನೋಡಿ ಅವ್ರ ಬಾಯಿ ತೆಗಿತಾ ಇದ್ದಾರೆ ಕಸ ಅಲ್ಲಿ. ಶೇ ಇಂಥಲ್ಲೆಲ್ಲ ಹೋಗ್ಲಿಕ್ಕೆ ಏಯ್ ಕೈ ರೀ ಹುಷಾರ್ರಿ ನಮಗೆ ಅಂಥಲ್ಲೆಲ್ಲ ಹೋಗಿ ಕಸ ತೆಗಿಲಿಕ್ಕೆ ನಮಗೆಲ್ಲ ಆಗಲ್ಲ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ತುಂಬ ಕಷ್ಟ. ನಮ್ಮ ಮನೆಯವ್ರು ಬೇಡ ಅಂದರು ಕೇಳೋದಿಲ್ಲ ಅವರು ಕೂಡ. ನೋಡಿ ಬಂದರು ಬರ್ತಾ ಇದ್ದಾರೆ ಫ್ರೆಂಡ್ಸ್. ಆಯ್ತಲ್ಲ, ನಾನೀಗ ಇದು ಮೇಲ್ಗಡೆದೆಲ್ಲ ತೆಗ್ದೀವಿ, ಕೆಳಗೆ ಹೋಗ್ತೇನೆ ಫ್ರೆಂಡ್ಸ್. ಈಗ ಗುಲಾಬಿ ಅಂತ ಫುಲ್ ಅಂದರೆ ಫುಲ್ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಗಿಡ ತುಂಬ ಫುಲ್ ಹೂ ಬಂದಿದೆ ಈಗ. ಅದು ಮನೆ ಕೂಡ ಅಷ್ಟಾಗಿದೆ ನೋಡಿ ಫ್ರೆಂಡ್ಸ್. ಈಗ ಕೆಳಗೆ ಹೋಗ್ತೇನೆ, ಹೋದ ನಂತರ ಮತ್ತೆ ಫ್ರೆಂಡ್ಸ ನಾನು ಒಂದು ರೆಸಿಪಿ ಮಾಡಿದೆ ಈಗ ಅಷ್ಟೇ ಜಸ್ಟ್. ಅದು ಏನಪ್ಪ ಅಂದರೆ ನೋಡಿ ಇಲ್ಲಿ ನೋಡಿ ಇಲ್ಲಿ ನಾನು ಮೆಕ್ಕೆಜೋಳದ ಸಲಾಡ್ ಮಾಡಿದೆ. ಎಲ್ಲ ಥರ ತರಕಾರಿ ಹಾಕಿ ಮೆಕ್ಕೆಜೋಳದ್ದು ಒಂದು ಸಲಾಡ್ ಮಾಡಿದೆ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿ ಬಂದಿದೆ. ನಾನು ತಿನ್ನಲ್ಲ ಇವತ್ತು, ಇವತ್ತು ನಾನು ಉಪವಾಸ ಇರೋದ್ರಿಂದ ಏನೂ ತಿನ್ನಲ್ಲ, ಉಪ್ಪು ಖಾರ ಅಥವಾ ಏನನ್ನು ಮುಟ್ಟೋದಿಲ್ಲಲ್ಲ ಇವತ್ತು. ನೋಡಿದರೆ ತಿನ್ಬೇಕನ್ನಿಸುತ್ತೆ. ಡಯಟ್ನವರಿಗೆ ತುಂಬ ಒಳ್ಳೆಯದಿದು. ಮಧ್ಯಾಹ್ನ ಊಟ ತಿನ್ನಲ್ಲ, ಊಟ ಮಾಡೋದಿಲ್ಲಲ್ಲ ಅಂಥವ್ರು, ಮತ್ತು ರಾತ್ರಿ ಊಟ ಮಾಡಿ ಮಲಗೋದಿಲ್ಲ ಒಬ್ಬೊಬ್ಬರು, ಅಂಥ ಡಯಟ್ನವರಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಪೆಪ್ಪರ್ ಎಲ್ಲ ಹಾಕಿರೋದ್ರಿಂದ ಮಸ್ತಾಗಿರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಲಿಂಬೆ ರಸ, ಟೇಸ್ಟಿಯಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ರೆಸಿಪಿ ಎರಡು ಚಾನಲಲ್ಲಿ ಬರುತ್ತೆ, ಪ್ಲೀಸ್ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಬನ್ನಿ ಬನ್ನಿ, ಏನು ಬೇಕಾಗಿದೆ? ಫೋನಾ? ಫೋನ್ ಬೇಕಾಯ್ತಾ ಫ್ರೆಂಡ್ಸ್? ಇಲ್ಲಿ ಎಲ್ಗಡಬ ಮಾಡ್ತಾಯಿದ್ದೀನಿ ಇವತ್ತು ರಾತ್ರಿ ಊಟಕ್ಕೆ. ಎಂಟು ಗಂಟೆ ಆಗ್ತಾ ಬಂದಿದೆ ಈಗ. ಎಲ್ಗಡಬ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿದ್ದೀನಿ, ಅದಕ್ಕೆ ಈ ಥರ ಹಾಕಿದ್ದೀನಿ ನಾನು, ಅಂಟ್ಕೋತಾ ಇದೆ ನೋಡಿ. ಇಲ್ಲಿ ನೀರು ಕುದೀತಾ ಇದೆ. ಇಲ್ಲಿ ಸ್ವಲ್ಪ ಲಟ್ಟಿಸಿಟ್ಟಿದ್ದೇನೆ. ಎಲ್ಗಡಬ ನಾವು ಯಾವಾಗಲೂ ಪೂರಿ ಥರನೇ ಮಾಡ್ತೀನಿ, ಇಲ್ಲಾಂದರೆ ಈ ಥರ ನಾವು ಫೋಲ್ಡ್ ಮಾಡಿ ಮಾಡ್ಕೋಬೋದು ನೋಡಿ. ಈ ಥರನೂ ಚೆನ್ನಾಗಿರುತ್ತೆ, ಈ ಥರನೂ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಈ ಥರ ಏನು ಮಾಡಲ್ಲ, ಕಮ್ಮಿ ಈ ಥರ ಮಾಡ್ತೀನಿ, ಪೂರಿ ಥರನೇ ಹಾಕ್ತೀನಿ. ಎಲ್ಲ ಕಡೆ ಬೇಯುತ್ತೆ ಅಂಥೇಳಿ ಅಷ್ಟೇ. ನೀರು ಚೆನ್ನಾಗಿ ಕುದಿಬೇಕು ಅಂದರೆ ನಮಗೆ ಎಲ್ಗಡೆ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್.
ಆರೋಗ್ಯಕ್ಕೆ ತುಂಬ ಒಳ್ಳೇದು ನೋಡಿ, ಇದು ಮಸ್ತಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ, ಉತ್ತರ ಕರ್ನಾಟಕ ಸೈಡ್ ಎಲ್ಲರ ಮನೆಯಲ್ಲಿ ಬರ ಮಾಡ್ತಾರೆ ಇದು. ಈಗ ನೀರು ನೋಡಿ ಇನ್ನೊಂದು ಸ್ವಲ್ಪ ಕುದೀಲಿ, ಚೆನ್ನಾಗಿ ಕುದ್ರೇ ಅದು, ಇಲ್ಲಾಂದ್ರೆ ಒಂಥರ ಚೆನ್ನಾಗಿ ಬೇಯುವುದಿಲ್ಲ ಅಷ್ಟೊಂದು ನೀಟಾಗಿ. ಮಳೆ ಇಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ಸಾಯಂಕಾಲ ಎಲ್ಲ ಫುಲ್ ಇತ್ತು, ಕಮ್ಮಿ ಆಗಿದೆ ಈಗ. ಈಗ ನೀರು ಕುದೀತಾ ಇದೆ. ನೀರು ಕುದಿ ನೀರಿಗೆ ಒಂದೊಂದಾಗಿ ನಾನಿಲ್ಲಿ ಬಿಡ್ತಾ ಹೋಗ್ತೇನೆ. ನೋಡಿ, ನಾವು ಎಲೆ ಹಾಕಿದ ತಕ್ಷಣ ಇದನ್ನು ತೆಗಿಲಿಕ್ಕೆ ಹೋಗ್ಬಾರ್ದು, ಯಾಕಂದರೆ ಬೆಂದಿರೋದಿಲ್ಲೆಲ್ಲ ಹಾಳಾಗಿಬಿಡ್ತೈತೆ, ಎಲ್ಲ ತುಂಡಾಗಿಬಿಡ್ತಾವೆ, ಕಟ್ ಕಟ್ ಹಾಕವು. ಅದಕ್ಕಾಗಿ ಒಂದು ಆರು ಅಥವಾ ಏಳು ಇದರೊಳಗಡೆ ಹಾಕಿದರೆ ಆಯಿತು. ತುಂಬ ಚೆನ್ನಾಗಿ ಹಾಕವು ಮಸ್ತಾಗಿ. ನೋಡಿ, ನಾನು ಸ್ವಲ್ಪ ಮಾಡಿಟ್ಟಿದ್ದೆ. ಸ್ವಲ್ಪ ಎಣ್ಣೆ ಹಚ್ಚಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತದೆ ಲಟ್ಸ್ಲಿ ಲಟ್ಸಿದ್ರೆ. ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ತೀನಿ. ಪೂರಿ ಯಾವ ಥರ ಲಟ್ಟಿಸುತ್ತೀನಿ ನೋಡಿ, ಅಷ್ಟು ಲಟ್ಟಿಸಿದ್ರೆ ಸಾಕು. ನೋಡಿ, ಈಗ ಆಗಲಿ ಮತ್ತೆ ಲಟ್ಟಿಸಿ ನಾನು ಇಟ್ಕೋತೀನಿ, ಇದನ್ನು ಮಾಡಲಿಕ್ಕೆ, ಮತ್ತೊಂದು ಬ್ಯಾಚ್ ಹಾಕಲಿಕ್ಕೆ. ಈಗ ಇದು ತೆಗೆಯುವಾಗ ತೋರಿಸ್ತೇನೆ ನೋಡಿ. ಈಗ ಕುದೀತಾ ಇದ್ದಾವೆ. ಮಿನಿಮಮ್ಮು ಒಂದು ಐದು ನಿಮಿಷ ಅಥವಾ ಆರು ನಿಮಿಷ ಆದರೂ ಕುದಿಸ್ಲೇಬೇಕು ಚೆನ್ನಾಗಿ, ಆವಾಗ ಕುದ್ದಿರ್ತಾವೆ ಫ್ರೆಂಡ್ಸ್ ಇವು. ನೋಡಿ, ಇಲ್ಲಿ ಈ ಥರ ನಾನು ನೀರು ಬಸದ್ಬಿಟ್ಟು ತಕ್ಕೋತಾ ಇದ್ದೀನಿ ಒಂದೊಂದಾಗಿ. ಒಂದೊಂದು ಬಂದರೆ ಒಂದೊಂದು, ಎರಡೆರಡು ಬಂದರೆ ಎರಡೆರಡು ಈ ಥರ ತೆಗಿಬೇಕಾಗತ್ತೆ. ನೀವು ಬಿಸಿ ಬಿಸಿ ತಿಂತೀನಿ ಅನ್ನೋರು ಬಿಸಿ ಬಿಸಿನೇ ಈ ಥರ ತಗೊಂಡು ಇದನ್ನು ಮಾಡ್ಬೋದು, ಪದಾರ್ಥ ಒಟ್ಟಿಗೆ ಅದು ತಿನ್ಬೋದು. ಇಲ್ಲ ಅಂದರೆ ನೀವು ತಣ್ಣೀರಲ್ಲಿ ಕೂಡ ಹಾಕ್ಕೋಬೋದು ಇವನ್ನ. ತಣ್ಣೀರಲ್ಲಿ ಸಹ ಹಾಕ್ತಾರೆ ಫ್ರೆಂಡ್ಸ್. ತಣ್ಣೀರಲ್ಲಿ ಹಾಕಿದರೆ ಒಂದ್ಕೊಂದು ಇಲ್ಲಿ ಅಂಟಲ್ಲ ಬಿಸಿ ಅವು. ಅದಕ್ಕಾಗಿ ನೋಡಿ ಮತ್ತೆ ನಾನು ಒಂದೊಂದಾಗಿ ಹಾಕ್ತಾ ಇದ್ದೀನಿ.
ಈಗ ಇದಷ್ಟು ಆದಮೇಲೆ ಮತ್ತೆ ನೋಡಿ ನಮ್ಮದು ಎಲೆಗಡಬ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಊಟಕ್ಕೆ ಊಟಕ್ಕೆ ಕೊಡ್ತೀನಿ ಈಗ ಯಜಮಾನ್ರಿಗೆ. ಅನ್ನ ಪಲ್ಯ ಎಲ್ಲ ಇದೆ, ಊಟಕ್ಕೆ ಕೊಡ್ತೀನಿ. ಊಟ ಆದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ ಎಲ್ಗಡಬ ಕಾಣ್ತಿರ್ಬೇಕಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಎಲ್ಗಡಬ. ಇಲ್ಲಿ ಇಲ್ಲಿ ಇನ್ನೊಂದು ಮೂರು ನಾಲ್ಕಿದೆ, ಮತ್ತು ಇಲ್ಲಿ ಕುದೀತಾ ಇದೆ ನೋಡಿ. ಇನ್ನು ಹಾಕಿದ್ನಲ್ಲ ಈಗ ಅವು ಕುದೀತಾ ಇದ್ದಾವೆ ಫ್ರೆಂಡ್ಸ. ಆಲ್ರೆಡಿ ಊಟಕ್ಕಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ, ಯಜಮಾನ್ರು ಕೂತಿದ್ದಾರೆ. ಆಯಿತು ಫ್ರೆಂಡ್ಸ, ಊಟ ಆದಮೇಲೆ ಮತ್ತೆ ಸಿಗ್ತೇನೆ. ನೋಡಿ ಈಗ ರಾತ್ರಿ ತುಂಬ ರಾತ್ರಿ ಆಗಿದೆ. ಊಟ ಆಯಿತು, ಎಲೆಗಡಬ ಮಾಡಿದ್ದೀವಿ, ಮತ್ತು ಗುಳ್ಳ ಪದಾರ್ಥ ಇತ್ತು, ಅನ್ನ ಸಾಂಬಾರು ಇತ್ತು, ಮತ್ತು ಮಧ್ಯಾಹ್ನ ಸ್ವಲ್ಪ ಸಲಾಡ್ ಮಾಡಿದ್ದೆ, ಅದು ಕೂಡ ಇತ್ತು. ಈಗ ಊಟ ಆಯಿತು, ಹೊರಗಡೆ ಕೂತಿದ್ದೀನಿ. ಶ್ರೇಯನ್ ಎಕ್ಸಾಮ್ ಇದೆ ಅಂಥೇಳಿ ಓದ್ತಾ ಇದ್ಲವಳು. ನಾನು ಸ್ವಲ್ಪ ಹೊರಗಡೆ ಕೂತಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇದೆ ಇಲ್ಲಿ ಹೊರಗಡೆ. ಏನು ಡಿಸ್ಟರ್ಬೆನ್ಸ್ಪ ಅಂದರೆ ಹುಳುಗಳು ತುಂಬ ಒದರ್ತಾ ಇದ್ದಾವೆ. ಕತ್ತಲೆ ಆಗಿದೆ, ಒಂಬತ್ತುವರೆ ಏನೋ ಒಂಬತ್ತು ಮುಕ್ಕಾಲಾಗಿದೆ. ಹಾಗಾಗಿ ಬೀದಿ ದೀಪ ನೋಡಿ, ಅದು ಚಾರ್ಜರ್ ಲೈಟ್ ಕಾಣ್ತಾ ಇದೆ ಇಲ್ಲಿ. ತುಂಬ ಹುಳುಗಳದು ಇದು ಇತ್ತು, ಅದಕ್ಕಾಗಿ ನಾನು ವಾಯ್ಸ್ ತೆಗೆದು ಬ್ಯಾಕ್ ವಾಯ್ಸ್ ಕೊಡ್ತಾಯಿದ್ದೀನಿ. ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಮೊನ್ನೆ ಒಂದು ವಿಡಿಯೋದಲ್ಲಿ ಕೂಡ ಹಾಗೆ ಹಾಕಿದ್ದೆ, ಸಿಕ್ಕಾಪಟ್ಟೆ ಆ ಥರ ಹುಳುಗಳು ರಾತ್ರಿ ಟೈಮಲ್ಲಿ ನೋಡಿ. ನಾವು ಎಲ್ಲೋ ಒಂದು ಕಡೆ ಗದ್ದೆಯಲ್ಲಿ ಇರುವಾಗ ಆ ಥರ ಸೌಂಡ್ ಬರುತ್ತೆ ರಾತ್ರಿ ಟೈಮಲ್ಲಿ, ನಮ್ಗೆ ಆ ಥರ ಆಗುತ್ತೆ ಇಲ್ಲಿ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ಇರಲಿ ಪರವಾಗಿಲ್ಲಲ್ಲ. ಒಂದೊಂದು ಸತಿ ತುಂಬ ಬೇಜಾರಾಗುತ್ತೆ ಯಾಕೆ ಇಲ್ಲಿದ್ದೀವಿ ಅಂಥೇಳಿ. ಎಲ್ಲರದು ಊಟ ಆಯ್ತು ಅಂತ ಅನ್ಕೋತಾ ಶುಭ ಶುಭರಾತ್ರಿ, ಗುಡ್ ನೈಟ್.